ಎಲ್ಲರೂ ನೀರಿಗೆ ಅಥವಾ ಕೆಂಡ ಅಥವಾ ಬೆಂಕಿಯ ಮೇಲೆ ಇಡೋದ್ರಿಂದ ಅಥವಾ ಆ ರೀತಿಯ ಮ್ಯಾಜಿಕ್ ಪರ್ಫಾರ್ಮ್ ಮಾಡೋದ್ರಿಂದ ತಂತ್ರಕ್ರಿಯೆ ಅಂತ ಕರಿತೀವಿ ತಂತ್ರಕ್ರಿಯೆಗಳಲ್ಲಿ ಯಾರು ಈ ಮಾಟ ಮಂತ್ರ ಅಥವಾ ವಶೀಕರಣಗಳನ್ನ ಮಾಡ್ತಾರೋ ಅವರು ಈ ತಂತ್ರಕ್ರಿಯೆನ ಬಳಸ್ತಾರೆ ಈ ತರ ಇದೆ ಅಂತಾನೆ ತಮಾಷೆಗಾಗಿ ಬಳಸಿದ್ರು ನಿಮ್ಮ ಸುತ್ತ ಇರುವಂತಹ ನೆಗೆಟಿವ್ ಎಂಟಿಟೀಸ್ ಅಂದ್ರೆ ಆತ್ಮಗಳು ಪ್ರೇತಾತ್ಮಗಳು ನಿಮ್ಮ ಮನೆಗೆ ಅಟ್ರಾಕ್ಟ್ ಆಗತ್ತೆ ನಿಮ್ಮ ಅವರಾಗ ಅಟ್ರಾಕ್ಟ್ ಆಗತ್ತೆ ಅಬ್ಸರ್ವ್ ಮಾಡಿ ನಿಮ್ಮ ಮನೆಯಲ್ಲಿ ಜಗಳ ಕಲಹ ಮನಸ್ತಾಪ ಫೈನಾನ್ಷಿಯಲ್ ಲಾಸಸ್ ಆಗೋದಕ್ಕೆ ಶುರುವಾಗತ್ತೆ ಅದೇ ಹಾಲಲ್ಲಿ ಅರ್ಶನ ಹಾಕೊಂಡ್ ಕುಡಿದ್ರೆ ಆಗತ್ತೆ ಅರ್ಶನನ ಪೇಸ್ಟ್ ಮಾಡಿ ಮುಖಕ್ಕೆ ಮೈಗೆ ಹಚ್ಕೋಬಹುದು ನೋ ಪ್ರಾಬ್ಲಮ್ ಅರ್ಶನ ಹೊಸಲ್ಗ್ ಹಚ್ತೀವಿ ನೋ ಪ್ರಾಬ್ಲಮ್ ದೇವ್ರಿಗೆ ಹಚ್ತೀವಿ ನೋ ಪ್ರಾಬ್ಲಮ್ ಆದ್ರೆ ಅದರ ಜೊತೆಗೆ ಈ ರೀತಿಯ ಚಲ್ಲಾಟ ಅಥವಾ ಚಮತ್ಕಾರ ಅಥವಾ ಮ್ಯಾಜಿಕ್ ಅನ್ಕೊಂಡು ನೀವು ಈ ತರ ಮಾಡೋದ್ರಿಂದ ಇದು ಒಂದು ತಂತ್ರಕ್ರಿಯೆ ಆಗತ್ತೆ ಜೋಕ್ ಗೆ ಮಾಡಿ ತಮಾಷೆಗೆ ಮಾಡಿ ಟೈಮ್ ಪಾಸ್ ಗೆ ಮಾಡಿದ್ದೆ ಆದ್ರೆ ನಿಮ್ಮ ಮನೆಯಲ್ಲಿ ನೀವು ನೆಗೆಟಿವ್ ಎನರ್ಜೀಸ್ ನ ಗೊತ್ತಿಲ್ದೆ ಅಟ್ರಾಕ್ಟ್ ಮಾಡ್ತಿದ್ದೀರಾ ಆದಷ್ಟು ಬೇಗ ಈ ವಿಷಯನ ನಿಮ್ಮ ಫ್ರೆಂಡ್ಸಿಗೂ ತಿಳಿಸಿ ಈ ವಿಡಿಯೋ ಶೇರ್ ಮಾಡಿ